ಎಲ್ರಿಗೂ ಸ್ವಾಗತ ಸುಸ್ವಾಗತ. ಪುನಃ ಕಿಚನ್ ಜರ್ನಿ ಚಾನಲ್ಗೆ ಸ್ವಾಗತ. ಈ ರೀತಿ ನೋಡಿ, ಈವ್ನಿಂಗ್ ಟೈಮಲ್ಲಿ ಮನೇಲಿ ಈ ಥರ ಆಮ್ಲೆಟ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ನಾಲ್ಕೈದು ಮೊಟ್ಟೆ, ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಟೊಮಟೆ ಹಣ್ಣು, ಒಂದು ಒಂದು ಮೂರು ಈರುಳ್ಳಿ ಹೆಚ್ಕೊಂಡಿದ್ವಿ. ಈ ರೀತಿ ಈಗ ಒಂದೊಂದೇ ಮೊಟ್ಟೆ ಹೊಡೆದು ಹಾಕ್ಕೊಳ್ತೀವಿ. ಮೊಟ್ಟೆ ಹೊಡೆದ್ಬಿಟ್ಟು ಈ ಥರ ಒಂದು ಪ್ಯಾನ್ಗೆ ಹಾಕ್ಕೊಂಡು ನೋಡಿ, ನಾಲ್ಕು ಮೊಟ್ಟೆ ಐದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಈ ಥರ ಪೂರ್ತಿ ವಿಡಿಯೋ ನೋಡಿ. ಅದು ಹಾಕ್ಕೊಂಡ್ಮೇಲೆ ಈರುಳ್ಳಿ ಸೇರಿಸ್ಕೊಳ್ತಿದ್ದೀನಿ. ಮೂರು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀವಿ ನೋಡಿ, ಈ ಥರ ಹಚ್ಕೊಂಡಿದ್ದೀವಿ. ನಿಮಗೆ ಸ್ವಲ್ಪ ಚಿಕ್ಕದ ಬೇಕಂದ್ರೆ ಚಿಕ್ಕದ ಹಚ್ಕೊಬೋದು, ನಮಗೆ ಸ್ವಲ್ಪ ಬಾಯಿ ಸಿಗಬೇಕು ಅಂತ ಹಾಕೊಂಡಿದ್ವಿ. ಹಚ್ಚಿರೋ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಚ್ಚಿರೋದು ಅದು ಸೇರಿಸ್ಕೊಂಬಿಟ್ಟು, ಟೊಮಟೆ ಹಣ್ಣು ಹಚ್ಚಿರೋದು ಒಂದು ತೊಗೊಂಡಿದ್ದೀವಿ. ರುಚಿ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಫಸ್ಟು. ಆಮೇಲೆ ಅರ್ಧ ಸ್ಪೂನ್ ಖಾರದ ಪುಡಿ, ಜಾಸ್ತಿ ಸೇರಿಸ್ಕೊಳ್ಳೋ ಹಸಿಮೆಣ್ಸಿನ್ಕಾಯಿ ಇದೆ. ಅದು ಹಾಕ್ಕೊಂಡ್ಮೇಲೆ ಈ ಥರ ತಿರ್ಗಿಸ್ಕೊಬೇಕು ಚೆನ್ನಾಗಿ, ಎಲ್ಲ ಕಡೆಗೂ ಮಿಕ್ಸ್ ಆಗೋ ಥರ. ಅದಾದಮೇಲೆ ಹಂಚನ್ನ ಇಟ್ಕೊಂಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನಲ್ಲಿ ಈ ಥರ ಸ್ಪ್ರೆಡ್ ಮಾಡಿ ಈಗ ಆಮ್ಲೆಟ್, ಇದು ಡಬಲ್ ಡಬಲ್ ಆಮ್ಲೆಟ್ ಥರ ಹಾಕ್ಕೊಳ್ತಿದ್ವಿ. ಐದು ಮೊಟ್ಟೆ ಹಾಕೋದ್ರಿಂದ ಈ ಥರ ಡಬಲ್ ಆಮ್ಲೆಟ್ ಹಾಕ್ಕೊತಿದ್ವಿ. ಮನೆಯಲ್ಲಿ ಮೂರ್ನಾಲ್ಕು ಜನ ಇರ್ತೀವಲ್ವ, ತಿನ್ನೋದಕ್ಕೆ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಒಂದೇ ಥರ ಬಜ್ಜಿ ಬೋಂಡ ಎಲ್ಲ ತಿಂದು ಬೇಜಾರಾದಾಗ ಈ ಥರ ಮಾಡ್ಕೊಳ್ತೀವಿ. ನೋಡಿ, ನಿಮಗೂ ಇಷ್ಟ ಆದರೆ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಬಂದಿದೆ ಅಂತ. ಒಂದು ಫಸ್ಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಬಾಯಿ ಸಿಗುತ್ತೆ, ಟೊಮ್ಟೊ ಈರುಳ್ಳಿ ಎಲ್ಲ ಹಂಗೆ ಕಾಣಿಸ್ತಾ ಇರುತ್ತೆ. ನಾವು ಈ ಥರ ನೀವು ಚಿಕ್ಕದು ಬೇಕಾ ಚಿಕ್ಕದು ಹಚ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಈ ಥರ ಸ್ನ್ಯಾಕ್ಸ್ ಟೈಪು ಆಗ್ಬೋದು. ಆಮ್ಲೆಟು ಆಚೆ ತಿನ್ನೋದಕ್ಕಿಂತ ಮನೆಯಲ್ಲೇ ಹೆಲ್ತಿಯಾಗಿ ಚೆನ್ನಾಗಿ ಮಾಡ್ಕೊಬೋದು. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಹಾಕ್ಕೊಳ್ತಿದ್ವಿ. ಇದು ಟೋಟಲ್ಲು ಐದು ಮೊಟ್ಟೆಗೆ ತೊಗೊಂಡಿದ್ವಿ. ಒಂಥರ ಮೂರು ಡಬಲ್ ಆಮ್ಲೆಟ್ ಥರ ಹಾಕ್ಕೊಂಡು ಮನೆಯಲ್ಲಿ ನಾವು, ಅಪ್ಪ, ಅಮ್ಮ, ಮಿಸ್ಸಸ್ ಎಲ್ಲ ತಿಂದ್ವಿ. ನೋಡಿ ಯಾವ ಥರ ಬಂದಿದೆ ಅಂತ. ನಿಮಗೆ ಇಷ್ಟ ಆದರೆ ಲೈಕು, ಸಬ್ ಆಗಿಲ್ಲ ಅಂದರೆ ಸಬ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಫುಲ್ ವಿಡಿಯೋ ನೋಡಿ. ದಯವಿಟ್ಟು ಹೊಸಬ್ರಿಗೆ ಪ್ರೋತ್ಸಾಹಿಸಿ. ನೋಡಿ ಈ ರೀತಿ ಹಾಕ್ಕೊಂಡಿದ್ವಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಮಾಡ್ಕೊಂಡು ತಿನ್ನಿ. Thank you for watching. Like ಕೊಟ್ಟಿಲ್ಲ ಲೈಕ್ ಕೊಟ್ಟು ಕಮೆಂಟ್ ಮಾಡಿ.